ಪ್ರಿಯ ವೀಕ್ಷಕರೇ, ಇನ್ಸ್ಪೈರ್ ಎಜುಕೇಷನ್ಗೆ ಸ್ವಾಗತ. ವಿಸ್ಮಯ ಜಗತ್ತು ಸಂಚಿಕೆ 6ರಲ್ಲಿ ಇಂದಿನ ವಿಷಯ ಹಾಲು ಉಕ್ಕುತ್ತದೆ ಆದರೂ ನೀರು ಏಕೆ ಉಕ್ಕುವುದಿಲ್ಲ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹಾಲು ಕೇವಲ ನೀರನ್ನು ಮಾತ್ರವಲ್ಲದೆ ಪ್ರೋಟೀನ್ ಮತ್ತು ಕೊಬ್ಬನ್ನು ಹೊಂದಿರುತ್ತದೆ. ಬಿಸಿ ಮಾಡಿದಾಗ ಕೆನೆಯ ಪದರ ರೂಪುಗೊಳ್ಳುತ್ತದೆ. ಇದು ಹಬೆಯನ್ನು ಸುಲಭವಾಗಿ ಹೊರಹೋಗುವುದನ್ನು ತಡೆಯುತ್ತದೆ. ಇದರಿಂದ ಒತ್ತಡವು ಉಂಟಾಗಿ ಹಬೆಯು ಕೆನೆಯ ಪದರವನ್ನು ಬಲವಾಗಿ ಮೇಲಕ್ಕೆ ತಳ್ಳುತ್ತದೆ. ಇದರಿಂದಾಗಿ ಹಾಲು ನೊರೆಯೊಂದಿಗೆ ಉಕ್ಕುತ್ತದೆ. ನೀರು ಏಕೆ ಇದನ್ನು ಮಾಡುತ್ತಿಲ್ಲ? ನೀರು ಯಾವುದೇ ಕೊಬ್ಬು ಮತ್ತು ಪ್ರೋಟೀನ್ಗಳನ್ನು ಹೊಂದಿರುವುದಿಲ್ಲ. ಅದು ಕುದಿಯುವಾಗ ಹಬೆಯು ಯಾವುದೇ ಅಡೆತಡೆಯಿಲ್ಲದೆ ಮುಕ್ತವಾಗಿ ಹೊರಹೋಗುತ್ತದೆ. ಆದ್ದರಿಂದ ಅದು ನೊರೆಯಾಗುವುದಿಲ್ಲ ಹಾಗೂ ಉಕ್ಕು ಬರುವುದಿಲ್ಲ. ಸ್ನೇಹಿತರೆ, ಗೊತ್ತಾಯ್ತಲ್ಲ ನೀರು ಏಕೆ ಉಕ್ಕು ಬರುವುದಿಲ್ಲ ಅಂತೇಳಿ. ಮುಂದಿನ ಇಂತಹ ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.